ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜಗದ್ಗುರು ಶ್ರೀ ಶಂಕರಾಚಾರ್ಯ ವಿರಚಿತ ekashloki. ಕಿಂ ಜ್ಯೋತಿಸ್ತವ ಭಾನುಮಾನಹನಿಮೇ ರಾತ್ರೌ ಪ್ರದೀಪಾದಿಕಂ ಸ್ಯಾದೇವಂ ರವಿದೀಪದರ್ಶನವಿಧೌ ಕಿಂ ಜ್ಯೋತಿರಾಖ್ಯಾಹಿ ಮೇ. ಚಕ್ಷುಸ್ತಸ್ಯ ನಿಮೀಲನಾದಿಸಮಯೇ ಕಿಂ ಧೀರ್ಧಿಯೋ ದರ್ಶನೆ ಕಿಂ ತತ್ರಾಹಮತೋ ಭವಾನ್ ಪರಮಕಂ ಜ್ಯೋತಿಸ್ತದಸ್ಮಿ ಪ್ರಭೋ.
ಶ್ಲೋಕವನ್ನು ಕೇಳಿದ್ರಿ ಅಲ್ವಾ? ಈಗ ಇದರ ಅರ್ಥವನ್ನು ತಿಳ್ಕೊಳ್ಳೋಣ. ಶ್ರೀ ಶಂಕರ ಭಗವತ್ಪಾದಾಚಾರ್ಯರು ರಚನೆ ಮಾಡಿದಂತಹ ಶ್ಲೋಕಗಳಲ್ಲಿ ತುಂಬಾ ಪ್ರಸಿದ್ಧವಾದಂತಹ ಶ್ಲೋಕ ಇದು. ಇದನ್ನು ekashloki ಅಂತಲೇ ಹೇಳ್ತಾರೆ. ಇದನ್ನು ಕೇಳ್ತಾ ಇದ್ದರೆ ಮತ್ತೆ ಮತ್ತೆ ಕೇಳಬೇಕು ಅನ್ನಿಸೋ ಅಷ್ಟು ತುಂಬ ಸೊಗಸಾದಂತಹ ಶ್ಲೋಕ. ಸಾಮಾನ್ಯವಾಗಿ ನಾವು ಈ ಶ್ಲೋಕವನ್ನು ದೀಪ ಬೆಳಗಿದ ನಂತರ ಪ್ರತಿದಿನ ಹೇಳ್ಕೊಳ್ತೀವಿ. ಸಕಲ ಶಾಸ್ತ್ರಗಳು, ಉಪನಿಷತ್ತುಗಳ ರಹಸ್ಯವನ್ನೇ ಒಳಗೊಂಡಂತಹ ಉಪದೇಶ ಇದು ಅಂತಲೇ ಪ್ರಖ್ಯಾತಿಯಾಗಿದೆ. ಪ್ರತಿದಿನ ಈ ಶ್ಲೋಕ ಹೇಳ್ಕೊಂಡ್ರೂ ನಮಗೆ ಇದರ ಅರ್ಥ ಏನು ಅನ್ನೋದು ಗೊತ್ತಿರೋದಿಲ್ಲ. ಹಾಗಾಗಿ ಇವತ್ತಿನ ದಿನ ಇದರ ಅರ್ಥವನ್ನು ತಿಳ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡೋಣ. ಈ ಒಂದು ಶ್ಲೋಕ ಗುರು ಶಿಷ್ಯರ ಸಂಭಾಷಣೆಯ ರೂಪದಲ್ಲಿ ನಮಗೆ ಕೊಟ್ಟಿದ್ದಾರೆ ಶಂಕರ ಭಗವತ್ಪಾದಾಚಾರ್ಯರು. ಶಂಕರರು ಶಿಷ್ಯನನ್ನ ಪ್ರಶ್ನೆ ಮಾಡ್ತಾರೆ, ಕಿಂ ಜ್ಯೋತಿಸ್ತವ, ನಿನಗೆ ಯಾವುದು ಬೆಳಕು? ಯಾವುದೇ ಒಂದು ವಸ್ತುಗಳನ್ನು ನಾವು ನೋಡಬೇಕು ಅಂದರೆ ಒಂದು ಬೆಳಕಿನ ಮೂಲಕ ನಮಗದು ಗೋಚರ ಆಗತ್ತೆ. ಆ ವಸ್ತುವಿನ ಮೇಲೆ ಬೆಳಕು ಬಿದ್ದಾಗ ಮಾತ್ರ ನಮಗೆ ಆ ವಸ್ತುಗಳು ಕಾಣೋದು. ಹಾಗಿದ್ಮೇಲೆ ಯಾವುದು ನಿನಗೆ ಬೆಳಕು ಅಂತ ಶಿಷ್ಯನನ್ನು ಪ್ರಶ್ನೆ ಮಾಡ್ತಿದ್ದಾರೆ. ಅದಕ್ಕೆ ಶಿಷ್ಯ ತುಂಬ ಚೆನ್ನಾಗಿ ಯೋಚನೆ ಮಾಡಿ ಉತ್ತರವನ್ನು ಕೊಡ್ತಾನೆ. ಭಾನುಮಾನ ಹನಿಮೆ ರಾತ್ರೌ ಪ್ರದೀಪಾದಿಕಂ. ಹೇ ಗುರುಗಳೇ, ಹಗಲಿನಲ್ಲಿ ನಾನು ವಸ್ತುಗಳನ್ನು ನೋಡಬೇಕು ಅಂದರೆ ಸೂರ್ಯನ ಬೆಳಕಿನಿಂದ ನೋಡ್ತೀನಿ, ಸೂರ್ಯನ ಬೆಳಕಿನಿಂದ ಅವು ಗೋಚರ ಆಗತ್ತೆ. ಹಾಗೆ ರಾತ್ರಿಯಲ್ಲಿ ಚಂದ್ರನ ಬೆಳಕಿನಿಂದ ಹಾಗೂ ದೀಪದ ಬೆಳಕಿನಿಂದ ನಾನು ವಸ್ತುಗಳನ್ನು ನೋಡ್ತೀನಿ ಅಂತ. ಹಗಲಿನಲ್ಲಿ ನನಗೆ ಸೂರ್ಯನ ಬೆಳಕು, ರಾತ್ರಿಯಲ್ಲಿ ಚಂದ್ರ ಹಾಗೂ ದೀಪಗಳೇ ನನಗೆ ಬೆಳಕು ಅಂತ ಶಿಷ್ಯ ಉತ್ತರ ಕೊಟ್ಟ.
ಆದರೆ ಶಂಕರರಿಗೆ ಶಿಷ್ಯನನ್ನ ತತ್ವ ಮಾರ್ಗದಲ್ಲಿ ಇನ್ನೂ ಕೂಡ ಮೇಲೇರಿಸಬೇಕು ಎಂಬಂತಹ ಆಸೆ. ಹಾಗಾಗಿ ಪುನಃ ಪ್ರಶ್ನೆ ಮಾಡ್ತಾರೆ, ಸ್ಯಾದೇವಂ ರವಿದೀಪದರ್ಶನ ವಿಧೌ ಕಿಂ ಜ್ಯೋತಿರಾಖ್ಯಾಹಿಮೇ. ಹಗಲಿನಲ್ಲಿ ನೀನು ಸೂರ್ಯನ ಬೆಳಕಿನಿಂದ ವಸ್ತುಗಳನ್ನು ನೋಡ್ತೀಯಾ, ರಾತ್ರಿಯಲ್ಲಿ ಚಂದ್ರ ಹಾಗೂ ದೀಪಗಳ ಬೆಳಕಿನಿಂದ ನೋಡ್ತೀಯಾ. ಹಾಗಿದ್ರೆ ಸೂರ್ಯ, ಚಂದ್ರ ಹಾಗೂ ದೀಪಗಳನ್ನು ನೋಡೋದಕ್ಕೆ ಯಾವುದು ನಿನಗೆ ಬೆಳಕು, ಅವುಗಳನ್ನು ನೀನು ಹೇಗೆ ನೋಡ್ತೀಯಾ ಅನ್ನೋದು ಗುರುಗಳ ಪ್ರಶ್ನೆ. ಅದಕ್ಕೆ ಶಿಷ್ಯ ಹೇಳ್ತಾನೆ, ಕಣ್ಣುಗಳೇ ನನಗೆ ಬೆಳಕು ಗುರುಗಳೇ. ಚಕ್ಷುಹು, ಚಕ್ಷುಹು ಅಂದರೆ ಕಣ್ಣುಗಳೇ ನನಗೆ ಬೆಳಕು ಅಂತ. ಆದರೆ ಶಂಕರರು ಬಿಡೋದಿಲ್ಲ ಇಷ್ಟಕ್ಕೇನೆ. ಮತ್ತೆ ಪ್ರಶ್ನೆ ಮಾಡ್ತಾರೆ, ತಸ್ಯ ನಿಮೀಲನಾದಿ ಸಮಯೇ ಕಿಂ. ಸೂರ್ಯಚಂದ್ರರನ್ನ ವಸ್ತುಗಳನ್ನೆಲ್ಲ ನಿನ್ನ ಕಣ್ಣುಗಳ ಮುಖಾಂತರ ನೋಡ್ತೀಯಾ ಅಂತ ಹೇಳಿದೆ. ಹಾಗಿದ್ರೆ ಕಣ್ಣು ಮುಚ್ಚಿದಾಗಲೂ ಕೂಡ ವಸ್ತುಗಳು ನಮಗೆ ಗೋಚರ ಆಗತ್ತೆ. ಸ್ವಪ್ನಾವಸ್ಥೆಯಲ್ಲೂ ನಾವು ಮಲಗಿದಾಗ ಕನಸು ಕಾಣಬೇಕಾದ್ರೂ ಕೂಡ ಅನೇಕ ವಸ್ತುಗಳನ್ನು ನಾವು ನೋಡ್ತೀವಿ, ಹೌದಲ್ವಾ? ಅನೇಕ ದೃಶ್ಯಗಳು ನಮಗೆ ಕಾಣಿಸ್ತಿರತ್ತೆ. ಹಾಗಿದ್ರೆ ಕಣ್ಣೇ ನಮಗೆ ಬೆಳಕು ಅನ್ನೋದಾದರೆ ಕಣ್ಣು ಮುಚ್ಚಿದಾಗ ಕಾಣುವಂತಹ ಈ ದೃಶ್ಯಗಳೆಲ್ಲ ಹೇಗೆ ಕಾಣಿಸ್ಕೊಳ್ಳುತ್ತೆ ನಮಗೆ? ಅದಕ್ಕೆ ಬೆಳಕನ್ನು ಕೊಡ್ತಿರೋರು ಯಾರು? ಆಗ ಯಾವುದು ನಮಗೆ ಬೆಳಕಾಗತ್ತೆ ಅನ್ನೋದು ಗುರುಗಳ ಪ್ರಶ್ನೆ. ಶಿಷ್ಯ ಚೆನ್ನಾಗಿ ಯೋಚನೆಯನ್ನು ಮಾಡಿ ಉತ್ತರವನ್ನು ಕೊಡ್ತಾನೆ. ಧೀಹಿ ಅಂತ ಅಂದರೆ ಮನಸ್ಸೇ ಬೆಳಕು. ಮನಸ್ಸಿನಿಂದಲೇ ನಾವು ಆ ಒಂದು ದೃಶ್ಯಗಳನ್ನು ಸ್ವಪ್ನಾವಸ್ಥೆಯಲ್ಲಿ ಹಾಗೂ ಕಣ್ಣುಗಳನ್ನು ಮುಚ್ಚಿದಾಗ ನೋಡ್ತಿರ್ತೀವಿ ಅಂತ. ಅದಕ್ಕೆ ಗುರುಗಳು ಹೇಳ್ತಾರೆ, ಮನಸ್ಸು ಎಂಬುದು ಒಂದು ಸಾಧನ ಮಾತ್ರ, ಅವುಗಳನ್ನೆಲ್ಲ ನೋಡೋದಕ್ಕೆ ಇರುವಂತಹ ಒಂದು ಸಾಧನ ಮಾತ್ರ. ಆ ಮನಸ್ಸಿಗೂ ಕೂಡ ಬೆಳಕನ್ನು ಕೊಡ್ತಿರುವಂಥದ್ದು ಯಾವುದು ಅಂತಂದಾಗ ತತ್ರಾಹಂ, ಅದು ನಾನು. ನಾನು ಎಂದರೆ ಆತ್ಮ, ಸ್ವಯಂ ಜ್ಯೋತಿ ಸ್ವರೂಪನಾದಂತಹ ಆತ್ಮ. ಭಗವದ್ಗೀತೆಯಲ್ಲಿ ನಾವು ಕೇಳ್ತೀವಿ ಜ್ಯೋತಿಷಾಮಪಿ ತಜ್ಜ್ಯೋತಿಹಿ ಅಂತ. ಅಂದರೆ ಬೆಳಕುಗಳಿಗೂ ಬೆಳಕನ್ನು ನೀಡುವಂತಹವನು ನಾನು ಅಂತ. ನಾನು ಅಂದರೆ ಆತ್ಮ, ಸ್ವಯಂ ಪರಮಾತ್ಮನೇ ಎಲ್ಲ ಬೆಳಕುಗಳಿಗೂ ಕೂಡ ಬೆಳಕನ್ನು ನೀಡ್ತಾ ಇರುವಂಥವನು. ಅಂತಹ ಆತ್ಮನೇ ನಾನಾಗಿದ್ದೀನಿ.
ಶಂಕರ ಭಗವತ್ಪಾದಾಚಾರ್ಯರು ಎಲ್ಲರ ಹೃದಯದಲ್ಲಿ ಬೆಳಗುತ್ತಿರುವಂತಹ ಆತ್ಮಜ್ಯೋತಿಯನ್ನು ಒಂದು ಪ್ರಶ್ನೆಯ ಮೂಲಕ ಇಡೀ ಜಗತ್ತಿಗೆ ತೋರಿಸ್ಕೊಟ್ಟಿದ್ದಾರೆ. ಪ್ರತಿಯೊಬ್ಬರ ಹೃದಯದಲ್ಲೂ ನೆಲೆಸಿರುವಂಥವನು ಆ ಪರಮಾತ್ಮ. ಹಾಗಾಗಿ ಅಹಂ ಅಂದರೆ ಇಲ್ಲಿ ನಾನೇ ಆ ಪರಮಾತ್ಮ, ಆತ್ಮಸ್ವರೂಪಿ ಭಗವಂತ ಅನ್ನೋದನ್ನು ಇಲ್ಲಿ ತಿಳಿಸಿದ್ದಾರೆ.